ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು.
ಸದ್ಗುರು ಶ್ರೀ ಸಿದ್ಧಾರೂಢ ಕೋಚಿಂಗ್ ಕ್ಲಾಸಸ್, ಹುಣಶ್ಯಾಳ PB, taluk Basavana Bagewadi, ಜಿಲ್ಲಾ ವಿಜಯಪುರ. ಕನ್ನಡ ಮಾಧ್ಯಮದ 9 ಮತ್ತು 10ನೆಯ ತರಗತಿ ವಿದ್ಯಾರ್ಥಿಗಳಿಗೆ 2025ರ ಬೇಸಿಗೆ ರಜೆಯ ವಿಶೇಷ ತರಬೇತಿ. ಅನುಭವ ಜಗತ್ತಿನ ಸರ್ವಶ್ರೇಷ್ಠ ಶಿಕ್ಷಕ. ಉಸಿರಾಡುವವರೆಗೂ ಕಲಿಕೆಯ ಜ್ಞಾನಾರ್ಜನೆಯೇ ಜೀವನದ ಗುರಿಯಾಗಿರಲಿ. ಸ್ವಾಮಿ ವಿವೇಕಾನಂದರ ಉಕ್ತಿಯನ್ನು ಅಳವಡಿಸಿಕೊಂಡು ನಮ್ಮ ಶ್ರೀ ಸದ್ಗುರು ಸಿದ್ಧಾರೂಢ ಕೋಚಿಂಗ್ ಕ್ಲಾಸಸ್ ವಿಶೇಷ ತರಬೇತಿಯನ್ನು ನಡೆಸುತ್ತಿದೆ. ಬೋಧಿಸುವ ವಿಷಯಗಳು ಇಂಗ್ಲಿಷ್ ಗ್ರಾಮರ್, ಗಣಿತ, ವಿಜ್ಞಾನ ಮತ್ತು ವಿಶೇಷ ವ್ಯಕ್ತಿತ್ವ ಶಿಬಿರದ ತರಗತಿಗಳು. ತರಬೇತಿಯ ವಿಶೇಷತೆಗಳು: ಪರಿಣಿತ ಶಿಕ್ಷಕರಿಂದ ಬೋಧನೆ, ಪ್ರತಿ ವಿಷಯದ ಸಂಪೂರ್ಣ ಉಚಿತ ನೋಟ್ಸ್ ನೀಡಲಾಗುವುದು. ತರಬೇತಿ ಅವಧಿಯಲ್ಲಿ ಪ್ರತಿ ಭಾನುವಾರ ಘಟಕವಾರು ಕಿರುಪರೀಕ್ಷೆ ಮತ್ತು ಮೌಲ್ಯಮಾಪನ, ಸಹಪಠ್ಯ ಚಟುವಟಿಕೆ ಮತ್ತು ನೈತಿಕ ಶಿಕ್ಷಣಕ್ಕೆ ಆದ್ಯತೆ ನೀಡಲಾಗುವುದು. ಸಂಪನ್ಮೂಲ ಉಪನ್ಯಾಸಕರಿಂದ ವ್ಯಕ್ತಿತ್ವ ವಿಕಸನ ಕಾರ್ಯಾಗಾರ ನಡೆಸಲಾಗುವುದು. ಸಿಬ್ಬಂದಿ ವರ್ಗ: ಶ್ರೀ ಶ್ರೀಕಾಂತ್ ಸಜ್ಜನ್, ಶ್ರೀ ಮುತ್ತು ಪೂಜಾರಿ, ಶ್ರೀ MS Hiremath. ವಿಶೇಷ ಸಂಪನ್ಮೂಲ ವ್ಯಕ್ತಿಗಳು ಶ್ರೀ ಶರಣು ಬಸ್ತಾಳ್, ಶ್ರೀ ಡಾಕ್ಟರ್ ಬಸವರಾಜ್ ಹಡಪದ್. ತರಗತಿಗಳು ಪ್ರಾರಂಭವಾಗುವ ದಿನಾಂಕ 1-4-2025. ತರಗತಿಗಳು ನಡೆಯುವ ಸಮಯ ಬೆಳಗ್ಗೆ 9ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ. ಸ್ಥಳ ಸದ್ಗುರು ಸಿದ್ಧಾರೂಢ ಮಠ ಸಮುದಾಯ ಭವನ, ಹುಣಸಾಳ PB. ಸಂಪರ್ಕಿಸಿರಿ 9591514068, 9353717205, 8951774834. ಧನ್ಯವಾದಗಳು.
ನಾವಾಡೋ ಪದ ಪದದಲ್ಲೂ ಸಂಚರಿಸೋ.